ನೀವು ಅಂತ ಬಂದರೆ ನಿಮ್ಮ ಕಾಸ್ಟ್ಯೂಮನ್ನು ತುಂಬ ಅಬ್ಸರ್ವ್ ಮಾಡ್ತೀರಿ, ನಿಮ್ಮ ಮೇಕಪ್ ಏನು ಹಾಕೊಳ್ತೀರಿ ಅಥವಾ ಹೇಗೆ ಸ್ಕಿನ್ ಕೇರ್ ಮಾಡ್ತೀರಿ ಅಂತ. ನೀವು ಯಾವ ಮೇಕಪ್ಪನ್ನು ಜಾಸ್ತಿ ಯೂಸ್ ಮಾಡ್ತೀರಿ? ಲಿಪ್ಸ್ಟಿಕ್ಕಲ್ಲಿ ಡಾರ್ಕಾ, ಲೈಟ್ ಶೇಡಾ ಅಥವಾ ಮೇಕಪ್ ಯಾವುದು, ಇದೆಲ್ಲ ಎಲ್ಲರಿಗೂ ಇರುತ್ತೆ. ಏನು ಹೇಳ್ತೀರಿ ನಿಮ್ಮ ಮೇಕಪ್ ರೂಟಿನ ಬಗ್ಗೆ?
<laughs> ನನ್ನ ಮೇಕಪ್, ನಾನು ಸೀರಿಯಲಲ್ಲಿ ಮಾತ್ರ ಮೇಕಪ್ ಮಾಡ್ಕೊಳ್ಳೋದು, ಪರ್ಸ್ನಲ್ ಲೈಫಲ್ಲಿ ನಾನು ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಇನ್ನೊಂದು ಮಾತು, ನನಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳು ಪರವಾಗಿ ನಾನು ಹೇಳ್ತಾ ಇರೋದು, ಕಾಜಲು ಲಿಪ್ಸ್ಟಿಕ್ ಹಾಕಿದ್ರೆ ಮೇಕಪ್ ಅಲ್ಲ. ಫೌಂಡೇಶನ್ನು ನಮ್ದೊಂದಷ್ಟು ಇರುತ್ತೆ, ಫೌಂಡೇಶನ್ನು, ಕಾಂಪ್ಯಾಕ್ಟು, ಅದು ಇದು, ಕಾಂಟರಿಂಗು ಏನೇನೋ ಇರುತ್ತೆ.
ಹ್ಮ್
ನಾವು ಸೀರಿಯಲ್ಲಿಗೆ ಹಿಂಗೆ ಮಾಡ್ಕೊಂಡಿದ್ದೀನಿ ಅಲ್ಲ, ಇದನ್ನ ಮೇಕಪ್ ಅಂತಾರೆ.
ಹ್ಮ್
ಸೊ ನಾನು ಪರ್ಸ್ನಲಿ ನಾನು ಲಿಪ್ಸ್ಟಿಕ್ ಒಂದು ಹಾಕ್ತೀನಿ, ಕಾಜಲು ಇವಾಗ ಬಿಟ್ಬಿಟ್ಟಿದ್ದೀನಿ, ಮಸ್ಕಾರ ಒಂದು ಹಾಕಿದ್ರೆ ಹಾಕ್ತೀನಿ.
ಹ್ಮ್
ಸೊ ನಾನು ಪರ್ಸ್ನಲಿ I love experimenting. ನನಗೆ ಮೂಡ್ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಫೌಂಡೇಶನ್ ಎಲ್ಲ ಡೆಫಿನೆಟ್ಲಿ ಹಾಕೋದಿಲ್ಲ.
ಹಾಂ
ಇಂಟ್ರೆಸ್ಟ್ ಇದ್ದರೆ ಐ ಮೇಕಪ್ಪಲ್ಲಿ ಸುಮ್ಮನೆ ಆಟ ಆಡೋದು, ಲಿಪ್ಸ್ಟಿಕ್ಕಲ್ಲಿ ಆಟ ಆಡೋದು, ಇನ್ ಅದೊಂಥರ I love experimenting. ನಾನು ಸೀರಿಯಲಲ್ಲೂ ಅಷ್ಟೇ, ಏನಾದರೂ ಮದುವೆ ಸೀಕ್ವೆನ್ಸ್ ಎಲ್ಲ ಇತ್ತು ಅಂದರೆ ನಾನು I makeup experiment ಮಾಡ್ತಿರ್ತೀನಿ.
ಹ್ಮ್
ಲಿಪ್ಸ್ಟಿಕ್ ಡೆಫಿನೆಟ್ಲಿ ನನ್ನ ಕ್ಯಾರೆಕ್ಟರಿಗೆ ನಾನು ಮಾಡೋಕ್ಕಾಗಲ್ಲ, ಕ್ಯಾರೆಕ್ಟ್ರಿಗೆ ತಕ್ಕನಾಗಿ ನಾನು ಒಂಚೂರು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡೇ ಹೋಗ್ತಿರ್ತೀನಿ. I love to do that.
hmm ಹ್ಮ್
ಇವಾಗ ಪ್ರೇಮ ಕಾವ್ಯ ಕಾವ್ಯನ ಪಾತ್ರಕ್ಕೂ ಅಷ್ಟೇ, ನಾನು ಫುಲ್ ಲೈನರ್, ಮೇನ್ ಲೀಡ್ ಅಂದರೆ ಫುಲ್ ಲೈನರ್ ಫುಲ್ ಕಾಜಲ್ ಬೇಕೇ ಬೇಕು ಅಂತ ಇಷ್ಟು ವರ್ಷ ಹಾಗೆ ಮಾಡ್ಕೊಂಡು ಬಂದಿರೋದು.
ಹಾಂ
ಸೊ ಈ ಸಲ ನಾನು ಬೇಡ, ಹಾಫ್ ಮಾಡೋಣ, ಅಟ್ಲೀಸ್ಟ್ ಬಿಫೋರ್ ಮ್ಯಾರೇಜ್ ಆದರೂ ಹಾಫ್ ಮಾಡೋಣ ಅಂತ ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಿದೆ. ಬಟ್ ಅದಕ್ಕೆ ತುಂಬ ಸಲ ತುಂಬ ಜನ ನನಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ, I makeup ತುಂಬ ಚೆನ್ನಾಗಿದೆ ನಿಮ್ದು ಈ ಸಲ ಅಂತ.
ಹೌದು, actually ನಾನು ಹೇಳ್ಬೇಕು ಅನ್ಕೊಂಡೆ, ತುಂಬಾ I makeup ತುಂಬಾ ಚೆನ್ನಾಗಿದೆ.
I so happy, thank you. But I so happy. ನನಗೆ ಅದು ಪ್ಲ್ಯಾನ್ ಇಲ್ದಿರ ಮಾಡಿದ್ದು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹ್ಮ್
So I love experimenting.
Okay, ನಿಮ್ದು ಯಾವ ರೀತಿ ಸ್ಕಿನ್ನು? ಡ್ರೈ ಸ್ಕಿನ್ನ ಅಥವಾ ಹೋಮ್ ರೆಮಿಡಿ ಮಾಡ್ತೀರಾ? ಸ್ಕಿನ್ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಸ್ಕಿನ್ ನನಗೆ ಏನು ಮಾಡದೇ ಇದ್ರೇ ಬೆಟರ್ ಅನಿಸುತ್ತೆ. ಯಾಕೆ ಅಂದರೆ ನಾನು ತುಂಬ ಸೆನ್ಸಿಟಿವ್, ತುಂಬ ಮಾತೆತ್ತಿದ್ರೆ ಹಿಂಗಂದರೆ ಸಾಕು ಫುಲ್ಲು ಗಾಯ ಆಗೋಗೋದು, ಹಾಗೆಲ್ಲ ತುಂಬ ಸೆನ್ಸಿಟಿವು.
ಹ್ಮ್ ಹ್ಮ್
ಸೊ ನಾನೇನು ಹೆಚ್ಚು ಮಾಡೋದಿಲ್ಲ. ಅಂಡರ್ I ಒಂದು ಸ್ಲೀಪ್ಲೆಸ್ ನೈಟ್ಸು, ನಾವು ಇವಾಗಲೇ ಶೂಟು ಬೆಳಗ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಿದ್ವಿ, ಹಂಗಾಗ್ತಿದೆ ನಮಗೆ ಈಗ ಮದುವೆ ಸೀಕ್ವೆನ್ಸು ಹಾಗೆಲ್ಲ ಇದ್ದಾಗ ಅಂಡರ್ I ಒಂದು ಮಾಡ್ತೀನಿ.
ಹ್ಮ್
ಸ್ಕಿನ್ ಕೇರ್ ನಾನು ಹೆಚ್ಚಾಗಿ ಏನೂ ಮಾಡೋದಿಲ್ಲ, ಇರೋ ಹಂಗೆ ಬಿಟ್ಬಿಡ್ತೀನಿ.
ಪಾರ್ಲರ್ಗೆಲ್ಲ ಹೋಗಲ್ವಾ?
ಬೇಸಿಕ್ ಐಬ್ರೋ ಥ್ರೆಡಿಂಗ್ ಬೇಕೇ ಆಗುತ್ತೆ ಯಾರಿಗೇ ಆಗಲಿ.
ಫೇಶಿಯಲ್ ಅದೆಲ್ಲ ಏನು ಮಾಡ್ಸಲ್ಲ?
ಫೇಶಿಯಲ್ ಮಾಡಿಸಿದ್ದು ಲಾಸ್ಟು ಎರಡು ವರ್ಷ ಮೂರು ವರ್ಷ ಆಯಿತು ಮಾಡಿಸಿದ್ದೀನಿ.
ಓಕೆ.
ಅಂದರೆ ಮುಂಚೆ ಮಾಡಿಸ್ತಿದ್ದೆ, ಬಟ್ ಪರ್ಸ್ನಲ್ ಲೈಫಲ್ಲಿ ನನಗೆ ಬೇಕು ಅನ್ಸಲ್ಲ. ನಾವು ನಮ್ಮ ಸ್ಕಿನ್ನನ್ನು ಮೇಂಟೈನ್ ಮಾಡಿ ಅಂದರೆ ಮಾಡಿಸೋದು ತಪ್ಪು ಅಂತಲ್ಲ, ಅದು ಅವ್ರವ್ರ ಇಷ್ಟ.
ಹ್ಮ್
ಹೂ ಅಂಡ್ ಆಲ್ ಗಂಡಂದರು ಬಾಯ್ ಫ್ರೆಂಡ್ಗಳು ಪೇ ಮಾಡಿದ್ರೆ ಪೇ ಮಾಡಿ, ಅದು ಅವ್ರಿಷ್ಟ.
<laughs> ಹ್ಮ್
ಬಟ್ ನನಗೆ ಪರ್ಸ್ನಲಿ ಯಾವಾಗಲೂ ಮೂಡಿದ್ದಾಗ ಮಾಡಿಸೋದು ಅಷ್ಟೇ. ಯಾವಾಗಲೂ ಎರಡು ವರ್ಷದ ಹಿಂದೆ ಮಾಡಿಸಿದ್ದು, ಯಾರ್ದೋ ಮದುವೆಗೇನೋ ಅಷ್ಟೆ.
ಹಾಂ ಫ್ರೀ ಫ್ರೀ ಟೈಮಲ್ಲಿ ನಿಮ್ಗೆ ಯಾವ ರೀತಿ ಡ್ರೆಸ್ ಹಾಕೊಂಡು ಇರೋದು ಇರೋದಕ್ಕೆ ಇಷ್ಟ ಅಂತ?
ನನ್ನ ಮನೇಲಿ
ಶೂಟ್ ಇಲ್ಲ ಅಂದ್ರೆ ಅಪ್ಪ ಆರಾಮಾಗಿರ್ತೀನಿ ಅಂತ ಯಾವ ಬಟ್ಟೆ ಹಾಕೊಂಡಿರ್ತೀರ? ಹಾಂ
ಮನೇನಲ್ಲಾದರೆ ಯೂಶಲ್ ಅದೇ ಒಂದು ಟಾಪು ಪ್ಯಾಂಟು ಶಾರ್ಟ್ಸು ಯೂಶಲ್ ಮನೇಲಿ ಇರ್ತೀವಿ ಎಲ್ಲ ಹೆಣ್ಮಕ್ಳು ಹಾಗೆ.
ಹಾಂ ಹಾಂ
ಹೊರಗಡೆ ಹೋದರೆ ನಂಗೆ ಯೂಶಲಿ ಫ್ರಾಕ್ಸ್ ಅಂದರೆ ತುಂಬ ಇಷ್ಟ, ಅದೊಂಥರ ನಂಗೆ ತುಂಬ ಇಷ್ಟ. ಫ್ರಾಕ್ಸು, ಶಾರ್ಟ್ ಫ್ರಾಕ್ಸ್ ಇರಲಿ, ಲಾಂಗ್ ಫ್ರಾಕ್ಸ್ ಇರಲಿ, ಸ್ಕರ್ಟು, ಮಿಡಿ ಅವೆಲ್ಲ ನಂಗೆ ತುಂಬ ಇಷ್ಟ. ತುಂಬ ಫೆಮಿನೈನ್ ಫೆಮಿನೈನ್ ಔಟ್ಫಿಟ್ಸ್ ನನಗೆ ತುಂಬ ಫೆಮಿನೈನ್ ಇಷ್ಟ.
ಹಾಂ
ಟ್ರೆಡಿಷ್ನಲ್ ಅಂದರೂ ಅಷ್ಟೇ ನಂಗೆ ಸೀರೆ. ನನ್ನ ಬರ್ಡೇ, ನಾನು ರೀಸೆಂಟಾಗಿ ನನ್ನ ಬರ್ಡೇ ಆಯಿತು, ನನ್ನ ಬರ್ಡೇಗೂ ಅಷ್ಟೇ ನಾನು ಏನು ಏನು ಹಾಕೊಳ್ಳಿ ಏನು ಹಾಕೊಳ್ಳಿ ಅಂದರೆ ಫೈನಲಿ ನಾನೊಂದು ರೇಷ್ಮೆ ಸೀರೆ ತೆಗೆದೆ, ನೀಟಾಗಿ ಜುಮ್ಕಿ ನೆಕ್ಲೆಸ್ಸು, ಆದರೆ ಫುಲ್ ಟ್ರೆಡಿಷ್ನಲಾಗಿ ರೆಡಿ ಆದೆ. ನಂದು ಫುಲ್ ಫೆಮಿನೈನ್ ಪ್ರಿಫರೆನ್ಸ್ ನಂದು.
ಹ್ಮ್ ಲಿಪ್ಸ್ಟಿಕ್ ಯಾವ್ದು ಇಷ್ಟ? ನೂಡ್ ಶೇಡ್ಸಾ, ಡಾರ್ಕಾ?
ನಂದು ರೀ ಲೈಕ್ ತುಂಬ ಇಯರ್ಸಿಂದ ನಂದು
ಯಾವ ಕಂಪನಿದು ಹೆಚ್ಚು, ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರಿ?
ನಾನು ಇವಾಗ ಕೆ ಬ್ಯೂಟಿ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಕೆ ಬ್ಯೂಟಿ ಕಾಸ್ಟ್ ಕಡಿಮೆ, ಬಟ್ ಕ್ವಾಲಿಟಿ ಅಂತೂ I am not promoting, but top notch quality K Beauty, especially highlighter, liquid lipstick ಎಲ್ಲ ಅದು ತುಂಬ ಚೆನ್ನಾಗಿದೆ.
okay. ಹ್ಮ್
ಇಷ್ಟು ವರ್ಷ ನಾನು ನ್ಯೂಡಲ್ಲಿದ್ದೆ.
ಹ್ಮ್
ಏನು ಲೈಕ್ ತ್ರೀ ಫೋರ್ ಮಂತ್ಸಿಂದ ನನಗೆ ನನ್ನ ಫ್ರೆಂಡ್ ಒಬ್ಬರು ರೆಡ್ ಲಿಪ್ಸ್ಟಿಕ್ ಯೂಸ್ ಮಾಡು, ನಿನ್ನ ಸ್ಕಿನ್ಗೆ ನೀನು ಹೆಂಗೂ ಮೇಕಪ್ ಹಾಕಲ್ಲ, ಜಸ್ಟ್ ಲಿಪ್ಸ್ಟಿಕ್ ಒಂದು ಯೂಸ್ ಮಾಡಿದ್ರೆ ರೆಡ್ ಲಿಪ್ಸ್ಟಿಕ್ ಯೂಸ್ ಮಾಡು ಅಂತಂದರು. ಅವಾಗ್ಲಿಂದ ಒಂದು ಸ್ವಲ್ಪ ರೆಡ್ ಲಿಪ್ಸ್ಟಿಕ್ ಹಿಡ್ಕೊಂಡಿದೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
ಓಕೆ, ಸೊ ಇವಾಗ ಕರೆಂಟ್ ಫೇವ್ರೆಟ್ ರೆಡ್ ಲಿಪ್ಸ್ಟಿಕ್ಕಾ?
ಯಾ ಯಾ ಯಾ.
ಓಕೆ.